Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಕಾಂತಾರ ಸಿನಿಮಾ ಯಾವ ರೀತಿಯಲ್ಲಿ ಜಗತ್ ಪ್ರಸಿದ್ಧಿಯಾಯಿತು, ಯಾವ ರೀತಿಯಲ್ಲಿ ಕರಾವಳಿಗರ ಮೆಚ್ಚುಗೆಗೆ ಪಾತ್ರವಾಯಿತು, ಯಾವ ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೊಸ ಭಾಷ್ಯ ಬರೆಯಿತು ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಕಾಂತಾರ ಸಿನಿಮಾ ಈಗ ಕನ್ನಡ ಚಿತ್ರರಂಗದಲ್ಲೇ ಒಂದು ಇತಿಹಾಸ ಅಂದ್ರೆ ತಪ್ಪಿಲ್ಲ. ಯಾಕೆಂದ್ರೆ ಕೇವಲ ಸಿನಿಮಾ ಚೆನ್ನಾಗಿತ್ತು ಅಂತ ಹೇಳುವ ಒಂದು ಸಾಲಿಗಿಂತ ಅದರ ದಾಖಲೆಗಳು, ಅದರಲ್ಲಿದ್ದಂಥ ವಿಶೇಷತೆಗಳು, ಅದರಲ್ಲಿದ್ದಂಥ ಸಾಂಸ್ಕೃತಿಕ ಕಲಾವೈಭವದ ಮೆರುಗು ಮತ್ತು ಕಥೆಯ ಹಂದರ, ನಟನೆ, ಪ್ರತಿಯೊಂದು ವಿಚಾರದಲ್ಲಿ ಕೂಡ ಕಾಂತಾರ ಮೇಲುಗೈ ಸಾಧಿಸಿತ್ತು ಮತ್ತು ಇವತ್ತಿಗೂ ಕೂಡ ಮನೆ ಮನೆಯಲ್ಲೂ ಮಾತಿಗೆ ಸಿಗುತ್ತಿರುವಂತ ವಿಚಾರ. ಆದ್ರೆ ಈ ಪಿಕ್ಚರ್ನ ಸಕ್ಸಸ್ನ ಹಿನ್ನೆಲೆಯಲ್ಲಿ ಅದರ ಒಂದು ಪ್ರೀಕ್ವೆಲ್ ಬರ್ತಾ ಇದೆ. ಇದು ಕೂಡ ನಿಮ್ಗೆ ಗೊತ್ತಿರೋ ವಿಚಾರ. kantara part 1 ಅಂದ್ರೆ ನಾವು ಇದುವರೆಗೂ ಥಿಯೇಟರ್ ಅಲ್ಲಿ ನೋಡಿರುವಂತದ್ದು ಕಾಂತಾರದ ಅಂತಿಮ ಭಾಗ. ಆದ್ರೆ ನಿಜವಾದ ಕಾಂತಾರದ ಆರಂಭಿಕ ಭಾಗ ಈಗ ಶೂಟಿಂಗ್ ನಡೀತಾ ಇದೆ ಮತ್ತು ಪ್ರೀ ಪ್ರೊಡಕ್ಷನ್ ನ ಹಂತದಲ್ಲಿದೆ. ಈಗ ಅಕ್ಟೋಬರ್ನಲ್ಲಿ ಬಿಡುಗಡೆಗೂ ಕೂಡ ಸಜ್ಜಾಗ್ತಾ ಇದೆ. ಇದು ಚಿತ್ರದ ಬಗ್ಗೆ ಈಗಿರುವಂತಹ ಅಪ್ಡೇಟ್. ಆದ್ರೆ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಅಂದ್ರೆ ಪಾರ್ಟ್ 1 ಏನಿದೆ, ಇದು ನೆಗೆಟಿವ್ ವಿಚಾರಗಳಿಂದ ಸಾಕಷ್ಟು ಸುದ್ದಿಯಲ್ಲಿದೆ. ಕಾಂತಾರ ಸಿನಿಮಾ ಸಕ್ಸಸ್ ಎಷ್ಟು ಕಾಣಿಸ್ತೋ ಹಾಗೆ ಈಗ ಬರ್ತಿರುವಂತಹ ಕಾಂತಾರ ಎಷ್ಟರ ಮಟ್ಟಿಗೆ ನಿರೀಕ್ಷೆ ಉಂಟು ಮಾಡುತ್ತೋ ಅಷ್ಟೇ ನೆಗೆಟಿವ್ ವಿಚಾರಗಳಿಗೂ ಕೂಡ ಸದ್ದು ಮಾಡ್ತಾ ಇದೆ. ಸಾಲು ಸಾಲು ವಿಘ್ನಗಳು, ಸಾಲು ಸಾಲು ಸಾವುಗಳು, ಸಾಲು ಸಾಲು ಗಲಾಟೆಗಳು ಮತ್ತು ಒಂದಷ್ಟು ಆತಂಕಗಳು ಕಾಣ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಬೆಂಗಳೂರಿನಲ್ಲಿ ಶೂಟಿಂಗ್ ಶುರುವಾದ ಸಮಯದಲ್ಲಿ ಅರಣ್ಯ ಇಲಾಖೆಯಿಂದ ಮೊದಲ ಬಾರಿಗೆ ಅಬ್ಜೆಕ್ಷನ್ ಬಂದಿತು. ಅಂದ್ರೆ ಕಾಡನ್ನ ನಾಶ ಮಾಡ್ತಾ ಇದ್ದಾರೆ ಶೂಟಿಂಗ್ ಸಲುವಾಗಿ ಅಂತ. ಆದ್ರೆ ಇದ್ಯಾವುದು ಕೂಡ ದೊಡ್ಡ ವಿಚಾರವಾಗಿ ಕಾಣಿಸಿರ್ಲಿಲ್ಲ. ಆದ್ರೆ ಇದೊಂದು ಅಡ್ಡಿ ಆತಂಕ ಅಂತೂ ಖಂಡಿತ ಇತ್ತು. ಹೀಗಾಗಿ ಸಹಜವಾಗಿ ನಾಯಕ ನಟ ಮತ್ತು ಈ ಚಿತ್ರದ ಸೂತ್ರಧಾರ rishabh Shetty ತಾನು ನಂಬಿರುವಂತಹ ದೈವದ ಮೊರೆ ಹೋಗಿದ್ರು. ಅಂದ್ರೆ ಕದ್ರಿಯ ಬಾರೆಬೈಲಲ್ಲಿರುವಂತಹ ವಾರಾಹಿ ಪಂಜುರ್ಲಿ ಮತ್ತು ಜರಂದಾಯ ದೈವದ ಉತ್ಸವದಲ್ಲಿ ಭಾಗವಹಿಸಿದ್ರು. ಜೊತೆಗೆ ತಮ್ಮ ಮನಸ್ಸಿನ ತೊಳಲಾಟಗಳನ್ನು ಕೂಡ ಹೇಳ್ಕೊಂಡಿದ್ರು. ಕಾಂತಾರ 1ಗೆ ಯಾವ ರೀತಿ ಸಮಸ್ಯೆಗಳು ಆಗ್ತಾ ಇದೆ, ಒಳಗಿನ ಮತ್ತು ಹೊರಗಿನ ಸಮಸ್ಯೆಗಳ ಬಗ್ಗೆ ದೈವದ ಮುಂದೆ ತಮ್ಮ ಪ್ರಾರ್ಥನೆಯನ್ನ ಮಾಡಿದ್ರು. ಆದ್ರೆ ಅಭಯ ಕೊಡ್ಬೇಕಾಗಿದ್ದ ದೈವ ಇಲ್ಲಿ ಅಚ್ಚರಿ ಅನ್ನುವ ಹಾಗೆ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಅಂದ್ರೆ ನಿನ್ನನ್ನ ಮುಗಿಸೋದಕ್ಕೆ ಮತ್ತು ಈ ಚಿತ್ರಕ್ಕೆ ಅಡ್ಡಿಯಾಗೋದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ, ಸಾಕಷ್ಟು ಶಕ್ತಿಗಳು ಪ್ರಯತ್ನ ಪಡ್ತಾ ಇವೆ, ಹೀಗಾಗಿ ಎಚ್ಚರದಿಂದ ಇರು ಅಂತೇಳಿ ಒಂದು ಮಾತನ್ನ ಹೇಳಿತ್ತು. ಸ್ನೇಹಿತರೆ, ಈ ಯಾಕೆ ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ರೆ, ದೈವ ಇಲ್ಲಿ ಸಹಜವಾಗಿ ಒಂದು ಅಭಯ ಕೊಡುತ್ತೆ, ನಾನಿದ್ದೇನೆ ಅಂತ. ಆದ್ರೆ ಇಲ್ಲಿ ನಾನಿದ್ದೇನೆ ಅಂತ ಹೇಳುವ ಜೊತೆಗೆ ಎಚ್ಚರಿಕೆಯನ್ನ ಕೊಟ್ಟಿದೆ, ನೀನು ಎಚ್ಚರಿಕೆ ಇರಬೇಕು, ಸಾಕಷ್ಟು ಅವಾಂತರಗಳು ಅವಘಡಗಳು ನಡಿಬಹುದು ಅಂತ. ಇದಕ್ಕೆ ಪೂರಕವಾಗಿ ಕೆಲವು ದಿನಗಳ ಹಿಂದೆ, ಅಂದ್ರೆ ಸರಿಯಾಗಿ ಶೂಟಿಂಗ್ ನಡೀತಿರುವ ಆರಂಭದ ಒಂದು ಮಧ್ಯದ ಸಮಯದಲ್ಲಿ ಕೊಲ್ಲೂರಿನ ಬಳಿ ಚಿತ್ರ ತಂಡ ತೆರಳುತ್ತಿದ್ದಂತ ಬಸ್ ಅಪಘಾತಕ್ಕೆ ಈಡಾಯಿತು. ಇದು ಮೊದಲ ದೊಡ್ಡ ಅಪಶಕುನ ಮತ್ತು ಕಾಂತಾರ ಚಿತ್ರತಂಡಕ್ಕೆ ಬಂದಂತಹ ದೊಡ್ಡ ಆಘಾತ. ಇದರಲ್ಲಿ ಕೆಲವು ಸಣ್ಣ ಪುಟ್ಟ ಗಾಯಗಳಾಯ್ತು. ಜೊತೆಗೆ ಒಂದಷ್ಟು ಜನ ಆಡ್ಕೊಂಡ್ರು, ಕಾಂತಾರ ಸಿನಿಮಾಕ್ಕೆ ದೈವದ ಆಶೀರ್ವಾದ ಇಲ್ಲ, ಬಲ ಇಲ್ಲ, ಈ ಚಿತ್ರ ಮುಂದೆ ಸಾಗಬಾರದು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು. ಸಾಕಪ್ಪ ನಮ್ಗೆ ದೈವವನ್ನ ತೋರಿಸೋದು, ಅದನ್ನ ವಿಚಿತ್ರವಾಗಿ ಮಾಡ್ಕೊಳ್ಳೋದು, ಆಚರಣೆಯ ಹೆಸರಲ್ಲಿ ಸಿನಿಮಾದ ಹೆಸರಲ್ಲಿ ಅಪಚಾರ ಮಾಡೋದು ಬೇಡ, ದೈವ ಇದರಿಂದ ಖಂಡಿತ ಮುನಿಸ್ಕೊಳ್ಳುತ್ತೆ ಅನ್ನುವಂತ ಒಂದಷ್ಟು ಜನ ಹೇಳಿದ್ರು. ಆದ್ರೆ rishabh Shetty, ನಾನು ನಂಬಿರುವುದು ನನ್ನ ದೈವವನ್ನ, ಹೀಗಾಗಿ ದೈವ ನನ್ನ ಕೈ ಬಿಡೋದಿಲ್ಲ ಮತ್ತು ನಾವು ಅಪಮಾನ ಮಾಡುವಂತಹ ಯಾವುದೇ ವಿಚಾರಗಳನ್ನ ಇಲ್ಲಿ ಮಾಡ್ತಾ ಇಲ್ಲ ಅಂತ ಆಶ್ವಾಸನೆ ಕೊಟ್ರು. ಜೊತೆಗೆ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ಕದ್ರಿಯ ಬಾರೆಬೈಲ್ನ ಒಂದು ದೈವದ ಉತ್ಸವಕ್ಕೆ ಹೋಗಿ ಅಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಇದಾದ ನಂತರ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ನಿರಂತರವಾಗಿ ಅಪಘಾತಗಳು ಅವಘಡಗಳು ನಡೀತಾ ಇದೆ. ಅಂದ್ರೆ ಕಳೆದ ತಿಂಗಳು ಇದೇ ಮೇ 12ನೇ ತಿಂಗಳು ಚಿತ್ರದಲ್ಲಿದ್ದಂತಹ ಪ್ರಮುಖ ನಟ ಅಂದ್ರೆ ಕಾಮಿಡಿ ನಟ rakesh poojari ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಬಹುಶಃ ಇದನ್ನ ದೊಡ್ಡ ಮಟ್ಟದ ಒಂದು ಶಾಕಿಂಗ್ ಅಂತ ಹೇಳ್ಬೋದು. ಯಾಕೆಂದ್ರೆ rakesh poojari rishabh Shetty ಜೊತೆಗೆ ಬಹಳ ನಿಕಟವಾದ ಸಂಬಂಧವನ್ನು ಹೊಂದಿದ್ರು. ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ನಿಭಾಯಿಸ್ತಾ ಇದ್ರು. ಕಾಮಿಡಿಯನ್ ಆಗಿದ್ರು ಕೂಡ ದೊಡ್ಡ ಪಾತ್ರ ಅವರಿಗಿತ್ತು. ಒಂದು ಮದುವೆಯ ಡಿಜೆ ಕಾರ್ಯಕ್ರಮದಲ್ಲಿ, ಮದುವೆಯ ಮೆಹಂದಿ ಕಾರ್ಯಕ್ರಮದಲ್ಲಿ ಡಿಜೆ ಸದ್ದಿಗೆ ಅವರು ಹೃದಯಾಘಾತಕ್ಕೆ ಒಳಗಾದ್ರು ಅಂತೇಳಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಇದು ಬಹಳ ದೊಡ್ಡ ಆಘಾತ. ಯಾಕೆ ಅಂತ ಹೇಳಿದ್ರೆ ಅತ್ಯಂತ ಆತ್ಮೀಯ ಆಗಿದ್ದಂತ ವ್ಯಕ್ತಿ ಮತ್ತು ದೈವದ ಎಚ್ಚರಿಕೆ ಬೆನ್ನಲ್ಲೇ ಈ ರೀತಿಯ ಘಟನೆ ನಡೆದಿರುವಂತದ್ದು. ಆಯ್ತು, ಅಲ್ಲಿಗೆ ಏನೋ ಅಚಾನಕ್ ಆಗಿ ತೀರಿರ್ಬಹುದು ಅಂತ ಅನ್ಕೊಳ್ತಿರುವ ಹೊತ್ತಿಗೆನೆ ಅಲ್ಲಿ ಮತ್ತೊಂದು ಆಘಾತ ಬಂದಿದ್ದು, ಕೇರಳ ಮೂಲದ ಜೂನಿಯರ್ ಆರ್ಟಿಸ್ಟ್ ಕಪಿಲ್ ಎಂಬಂತ ವ್ಯಕ್ತಿ ಕೊಲ್ಲೂರಿನ ಸೌಪರ್ಣಿಕಾ ನದಿಯಲ್ಲಿ ಈಜೋದಕ್ಕೆ ಹೋಗಿ ಸಾವನ್ನಪ್ಪಿದ. ಅಂದ್ರೆ ಮೇ ತಿಂಗಳಲ್ಲೇ ನಡೆದಿರುವಂತ ಘಟನೆ ಇದು. ಮೊದಲೇ rakesh poojari ಸಾವಿನಿಂದ ಒಂದಷ್ಟು ಪುಕಾರುಗಳನ್ನ ಪಡೆದಿತ್ತು. ನಂತರ ಈ ಕಪಿಲ್ ಸಾವಿನ ನಂತರ ಕಾಂತಾರ ಸಿನಿಮಾ 1 ತಂಡ ನಿಜಕ್ಕೂ ದಿಗಿಲಿಗೀಡಾಯ್ತು. ಸ್ನೇಹಿತರೆ, ಎಲ್ಲವೂ ಸರಿ ಆಗ್ತಾ ಇದೆ, ಅಲ್ಲಿಗೆ ತೊಂದರೆ ಇಲ್ಲ, ಯಾವುದೋ ಅಚಾನಕ್ಕಾಗಿ ನಡೆದಿದೆ ಅಂತ ಅನ್ಕೊಳ್ಳೋ ಹೊತ್ತಿನಲ್ಲಿ ಈಗ ಮತ್ತೊಂದು ಅಪಘಾತ ಅಂದ್ರೆ ಆಘಾತ ಎದುರಾಗಿರುವಂತದ್ದು. ಕಾಂತಾರ ಸಿನಿಮಾದ ಮತ್ತೊಬ್ಬ ಜೂನಿಯರ್ ಆಕ್ಟರ್ ಕೇರಳ ಮೂಲದ ಒಬ್ಬ ತ್ರಿಶೂರ್ ಊರ್ನ ವಿಜು ವಿಕೆ ಎಂಬಾತ ಸಾವನ್ನಪ್ಪಿದ್ದಾನೆ ಹೃದಯಾಘಾತದಿಂದ. ಇದು ಸಿನಿಮಾದ ಸೆಟ್ಟಿಂಗ್ ಅಂತ ಹೇಳ್ಬೋದು. ಯಾಕೆಂದ್ರೆ ಶೂಟಿಂಗ್ ಸ್ಪಾಟ್ ಅದು ಆಗುಂಬೆಯಲ್ಲಿ ಇದ್ದಂಥದ್ದು, ಕ್ಷಮಿಸಿ, ಆಗುಂಬೆ ಬಳಿ ರೆಸಾರ್ಟ್ ನಲ್ಲಿ ಎಲ್ಲರೂ ಕೂಡ ತಂಗಿರುವ ಸಂದರ್ಭದಲ್ಲಿ ಕೇರಳದ ಈ ವಿಜು ಎಂಬಾತ ವ್ಯಕ್ತಿ ಹೃದಯಾಘಾತಕ್ಕೆ ಒಳಗಾಗಿದ್ದಾನೆ. ಅಲ್ಲಿಗೆ ಕಾಂತಾರ ಸಿನಿಮಾ ಶುರುವಾದ ನಂತರ ಸಂಭವಿಸಿರುವಂತಹ ಮೂರನೇ ಸಾವು. ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇದು ಕಾಕತಾಳೀಯನೋ, ದೈವ ಹೇಳಿದ ನಂತರ ನುಡಿಯ ನಂತರ ನಡೀತಿರುವ ಘಟನೆಗಳು ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಕೂಡ ಆಕಸ್ಮಿಕವೇ ಅಥವಾ ಯಾರ ಕೈವಾಡ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲವೂ ಕೂಡ ಸಹಜವಾಗಿ ಆಗಿರುವಂತಹ ಸಾವುಗಳು. ಹೀಗಾಗಿ ಕಾಂತಾರ ಸಿನಿಮಾ ಶುರುವಾದ ಆರಂಭದಲ್ಲೇ ದೈವ ಕೂಡ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಂತ ಒಂದು ಮಾತು ಇದೆ. ಮತ್ತು ಪಾದ್ರಿಗಳಿರ್ಬೋದು, ದೈವ ಆಚರಣಕರು ಎಲ್ಲರೂ ಕೂಡ ಹೇಳಿದ್ರು, ಕಾಂತಾರ ಸಿನಿಮಾದ ಸವಾಸ ಸಾಕು, ನಮ್ಮ ಕರಾವಳಿ ವಿಚಾರಕ್ಕೆ ಬರಬೇಡಿ, ಅಪಮಾನಗಳನ್ನ ಮಾಡಬೇಡಿ, ದೈವ ಮುನಿಸ್ಕೊಂಡ್ರೆ ಖಂಡಿತ ಇದರಿಂದ ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ ಇದ್ರು. ಆದ್ರೆ ದೈವದ ಆಶೀರ್ವಾದ ಪಡೆದೇ ನಾನು ಮುನ್ನುಗ್ತೀನಿ ಅಂತ ಹೇಳಿ rishabh Shetty ಹೇಳಿದ್ರು. ಆದ್ರೆ ಈಗ ಸಾಲು ಸಾಲು ಸಾವುಗಳು ಸಂಭವಿಸೋದ್ರಿಂದ ಖಂಡಿತವಾಗಿ ಅಧೀರರಾಗಿರ್ತಾರೆ. ಏನೋ ರಾಕೇಶ್ ಶೆಟ್ಟಿ ಸತ್ತಿರುವಂತದ್ದು ಮೇ 12ನೇ ತಾರೀಕು, ಜೂನ್ 12ನೇ ತಾರೀಕು ಸರಿಯಾಗಿ ಒಂದು ತಿಂಗಳಲ್ಲೇ ಕಪಿಲ್ ಸಾವನ್ನಪ್ಪಿರುವಂತದ್ದು, ಅದೇ 12ನೇ ತಾರೀಕು ಡೇಟ್ ನಲ್ಲಿ ಸತ್ತಿರುವಂತದ್ದು ಬಹಳ ದಿಗ್ಭ್ರಮೆಯನ್ನು ಉಂಟು ಮಾಡಿದೆ. ಇದೇ ವೇಳೆ ಮತ್ತೊಂದು ಮಾಹಿತಿ ಬರ್ತಿರೋ ಪ್ರಕಾರ ಕಾಂತಾರದ ಪ್ರೊಡಕ್ಷನ್ ಕೆಲಸಗಳೆಲ್ಲವೂ ಕೂಡ ಒಂದು ಅಂತಿಮ ಹಂತಕ್ಕೆ ಬಂದಿರೋದ್ರಿಂದ ಮೊದಲನೇದಾಗಿ ಅಕ್ಟೋಬರ್ 2ನೇ ತಾರೀಕು ಇದನ್ನು ಬಿಡುಗಡೆ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿತ್ತು. ಆದ್ರೆ ಸಿನಿಮಾ ತಂಡ ಈಗ ದಿನಾಂಕವನ್ನ ಬದಲಾಯಿಸಿ ಅವಧಿಗೂ ಮೊದಲೇ, ಅಂದ್ರೆ ಅಕ್ಟೋಬರ್ 2ಕ್ಕೂ ಮೊದಲೇ ಬಿಡುಗಡೆ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಅದೇನೇ ಇರ್ಬೋದು, ಕಾಕತಾಳೀಯನೋ ದುರಾಂತನೋ ಗೊತ್ತಿಲ್ಲ, ರಿಷಬ್ ಶೆಟ್ಟಿಗೆ ಸಾಲು ಸಾಲು ಸವಾಲುಗಳು ಬರ್ತಾ ಇದೆ, ಸಾವುಗಳು ಆಗ್ತಾ ಇದೆ. ಖಂಡಿತ ಇದು ಅವರನ್ನ ಅಧೀರನಗೊಳಿಸುತ್ತೆ. ಆದ್ರೆ ದೈವದ ಮುಂದೆ ಇದೆಲ್ಲವೂ ಕೂಡ ಯಾವ ರೀತಿಯಾಗಿ ನಿಲ್ಲುತ್ತೋ ಗೊತ್ತಿಲ್ಲ. ದೈವನೇ ಇದಕ್ಕೆ ಉತ್ತರ ಕೊಡಬೇಕು. ಮುಂದಿನ ಸ್ಟೋರಿಗಾಗಿ ಕಾಯ್ತಾ ಇರಿ. ನಮಸ್ಕಾರ.